ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ಸಂಜೆಯ ಸಣ್ಣ ಹಸುವಿಗೆ ಅಥವಾ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ದಿಢೀರಾಗಿ ಮಾಡ್ಕೊಳ್ಬಹುದಾದಂಥ ರವೆ ಇಡ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹೇಳಿರುವಂಥ ಈ ಥರ ಮೆಥಡಲ್ಲಿ ನೀವು ಒಮ್ಮೆ ರವೆ ಇಡ್ಲಿಯನ್ನು ಮಾಡಿದ್ರಿ ಅಂತಂದರೆ ಫೇಲಾಗೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಎಷ್ಟೋ ಸಲ ಹೋಟ್ಲಿಗೆ ಹೋದಾಗ ಈ ಥರ ರವೆ ಇಡ್ಲಿಯನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಮಾಡಲಿಕ್ಕೆ ಬರ್ತಾ ಇರೋದಿಲ್ಲ. ನೋಡಿ, ಈಗ ನಾನು ಹೇಳಿರುವಂಥ ಈ ಪದ್ಧತಿಯಲ್ಲಿ ನೀವು ರವೆ ಇಡ್ಲಿಯನ್ನು ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಚೆನ್ನಾಗಿ ಬರ್ತದೆ. ಫ್ರೆಂಡ್ಸ್, ಹಾಗಾದರೆ ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ರವೆ ಇಡ್ಲಿಯನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಸ್ವಲ್ಪ ಶುಂಠಿಯನ್ನು ಚೆನ್ನಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ನಂತರ ಗೋಡಂಬಿಯನ್ನು ಒಂದು ಸ್ವಲ್ಪನೇ ಸ್ವಲ್ಪ ತಗೊಳ್ತಾ ಇದ್ದೀನಿ. ನಂತರ ಇಡ್ಲಿಗೆ ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗೇ ಕಟ್ ಮಾಡ್ಕೊಳ್ಬೇಕು idli ಆಗಿರೋದ್ರಿಂದ. ರವೆ ಇಡ್ಲಿಗೆ ಯಾವಾಗ್ಲೂ ಒಗ್ಗರಣೆ ತುಂಬ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಆಗತ್ತೆ. ನಾನು ಅದಕ್ಕೋಸ್ಕರ ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಸ್ವಲ್ಪನೇ ಎಣ್ಣೆಯನ್ನು ಹಾಕಿಬಿಟ್ಟು ಗೋಡಂಬಿಯನ್ನು ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆಯ ಬದಲಿಗೆ ತುಪ್ಪ ಬೇಕಂದ್ರೂ ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ. ಕೆಂಪಾಗೋ ತನಕ ಈ ಥರ ಗೋಡಂಬಿಯನ್ನು ಹುರಿದು ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಗೋಡಂಬಿಯನ್ನು ನಾವು idli ಮಾಡಬೇಕಿದ್ರೆ ಮೇಲ್ಗಡೆಯಿಂದ ಹಾಕ್ಕೊಳ್ಳಿಕ್ಕೆ ಅಂತ ಈ ಥರ ಹುರ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಇರುತ್ತೆ ಅಂತ. ನಂತರ ಉಳಿದಿರುವಂಥ ಎಣ್ಣೆ ಅಥವಾ ತುಪ್ಪ ಏನು ನೀವು ಹಾಕ್ಕೊಂಡಿದ್ದೀರೋ ಅದಕ್ಕೇನೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೊಳ್ಬೇಕು, ಚೆನ್ನಾಗಿ ಘಮ ಬರಬೇಕು. ನಂತರ ಸಣ್ಣದಾಗಿ ಹೆಚ್ಚಿದಂಥ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ idli ಕಲರ್ ಬರಲಿ ಅಂತ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಿಷ್ಟು ಒಗ್ಗರಣೆಯನ್ನು ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೊಳ್ಬೇಕು. ನಂತರ ನಾವು ಏನು ಹೆಚ್ಚಿ ಇಟ್ಕೊಂಡಿದ್ದೀವಲ್ಲ ಶುಂಠಿ ಮತ್ತು ಹಸಿಮೆಣಸನ್ನು ಈ ಒಗ್ಗರಣೆಗೇನೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ಹಸಿಮೆಣಸು ಫ್ರೈಯೂ ಆಗಬೇಕು, ಹಾಗೆ ಹಸಿ ವಾಸನೆಯೂ ಇರಬೇಕು, ತುಂಬ ಚೆನ್ನಾಗಾಗತ್ತೆ. ಈ ಒಗ್ಗರಣೆಗೇನೆ ನಾನು ರವೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಾಂಬೆ ರವೆ, ದೊಡ್ಡದಾಗಿರುವಂಥ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಚೆನ್ನಾಗಿ ಆಗೋದಿಲ್ಲ. ಈ ರವೆಯನ್ನು ಹಾಕಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಚೇಂಜ್ ಆಗೋ ತನಕ ನಾವು ಹುರ್ಕೊಳ್ಬಾರ್ದು, ಸ್ವಲ್ಪ ಬೆಚ್ಚಗಾಗಿ ಆಗಬೇಕು, ಅಷ್ಟೊತ್ತು ತನಕ ನಾವು ಹುರ್ಕೊಂಡ್ರೆ ಸಾಕಾಗತ್ತೆ. ಒಂದು ಐದರಿಂದ ಐದರಿಂದ ಹತ್ತು ನಿಮಿಷಗಳ ಕಾಲ ಈ ಥರ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ನಂತರ idli ಪಾತ್ರೆಯನ್ನು ಇಟ್ಟುಬಿಟ್ಟು ನೀರನ್ನು ಹಾಕಿ ಇದನ್ನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ಒಂದು ಬೌಲ್ಗೆ ನಾವು ಯಾವ ಕಪ್ಪಿನಲ್ಲಿ ರವೆಯನ್ನು ತಗೊಂಡಿದ್ದೀವಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ಪಾಗುವಷ್ಟು ಮೊಸರನ್ನು ತಗೊಳ್ತಾ ಇದ್ದೀನಿ. ತುಂಬ ಹುಳಿಯಾಗಿರುವಂಥ ಮೊಸರು ತಗೊಳ್ಳಿಕ್ಕಿಲ್ಲ, ಸ್ವಲ್ಪ ಸಪ್ಪೆಯಾಗಿರುವಂಥ ಮೊಸರನ್ನು ತಗೊಳ್ಬೇಕು. ನಂತರ ಇಡ್ಲಿ ಮೌಲ್ಡಿಗೆ ಎಣ್ಣೆಯನ್ನು ಸವರ್ಬಿಟ್ಟು ಹಾಗೆಯೇ ಇಟ್ಕೊಳ್ತಾ ಇದ್ದೀನಿ. ನಾವು ತೆಗೆದುಕೊಂಡಿರುವಂಥ ಮೊಸರನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈಗ ನಾವು ರವೆ, ಮೊಸರು, ಉಪ್ಪು ಎಲ್ಲವನ್ನು ಹಾಕಿ ಕಲಸ್ಬೇಕಲ್ಲ, ಅದಕ್ಕೋಸ್ಕರ ಒಂದು ಬೌಲಿಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಇಡ್ಲಿಗೆ ರುಚಿಯನ್ನು ಮಾಡಲಿಕ್ಕೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಇವಿಷ್ಟನ್ನು ಚೆನ್ನಾಗಿ ಒಂದು ಸಲ ಈ ಥರ ಕಲಿಸ್ಕೊಂಡು ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿಯಾಗಿ ಬೇಕಂದರೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಅಂದರೂ ಬೇಕಂದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿಯಾಗೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಯಾರಿಗೆಲ್ಲ ಇಷ್ಟನೋ ಅವರು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೋದು. ನಂತರ ಚೆನ್ನಾಗಿ ತಣದ ಮೇಲೆ ನಾವು ಮಾಡಿಟ್ಟಿರುವಂಥ ರವೆಯ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ತಣಸೇನೆ ಹಾಕ್ಕೊಳ್ಬೇಕು, ಬಿಸಿಯಾಗಿರುವಾಗ ಹಾಕಲಿಕ್ಕಿಲ್ಲ. ತಣದ ಮೇಲೆ ನಾವು ಒಗ್ಗರಣೆಯನ್ನು ಮಾಡಿರುವಂಥ ರವೆಯನ್ನು ಈ ಮೊಸರಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಉಪ್ಪು, ಮೊಸರು, ನಂತರ ನಾವು ಹಾಕಿರುವಂಥ ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು ಅಂದಮೇಲೆ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೇ ಇಡಬೇಕು. ಚೆನ್ನಾಗಿ ರವೆ ಎಲ್ಲ ಮೊಸರನ್ನು ಹೀರ್ಕೊಳ್ಬೇಕು, ಗಟ್ಟಿಯಾಗಿ ಆಗಬೇಕು. ಅದಕ್ಕೋಸ್ಕರ ನಾವು ಹತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಳವನ್ನು ಮುಚ್ಚಿ ಇಟ್ಕೊಳ್ಬೇಕು. ನೋಡಿ, ಹತ್ತು ನಿಮಿಷಗಳ ಕಾಲ ಆಗಿದೆ, ಎಷ್ಟು ದಪ್ಪವಾಗಿ ಆಗಿದೆ ಅಂತ ಮೊಸರನ್ನೆಲ್ಲ ಈ ರವೆ ಹೀರ್ಕೊಂಡಿದೆ. ಈಗ ಇನ್ನು ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ದಪ್ಪವಾಗಿ ಇರೋದ್ರಿಂದ ನಾವು ದೋಸೆ ಹಿಟ್ಟಿನ ಹದಕ್ಕೆ ಈ ಬ್ಯಾಟರನ್ನು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ ಇಷ್ಟು ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಯ ಹಿಟ್ಟಿನ ಹದ ಹೇಗಿರುತ್ತಲ್ಲ ಅದೇ ಥರ ನಾವು ಈ ಹಿಟ್ಟನ್ನು ಮಾಡಿಕೊಂಡ್ರೆ ಸರಿಯಾಗತ್ತೆ. ಫ್ರೆಂಡ್ಸ್, ಈ ಹಿಟ್ಟಿಗೆ ಈನೋ ಪೌಡ್ರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಇಡ್ಲಿಯನ್ನು ಮಾಡ್ತಾ ಇರೋದ್ರಿಂದ ಅರ್ಧ ಪ್ಯಾಕೆಟನ್ನು ಮಾತ್ರ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಈನೋ ಪ್ಯಾಕೆಟ್ ಇಲ್ಲ ಅಂತಂದರೆ ಸೋಡಾವನ್ನು ಹಾಕ್ಕೊಳ್ಬೋದು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾವನ್ನು ಹಾಕ್ಕೊಳ್ಳಿ. ಅರ್ಧ ಪ್ಯಾಕೆಟ್ ಆಗುವಷ್ಟು ಇನೋ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಇಡುವ ಅವಶ್ಯಕತೆ ಇಲ್ಲ, ನೀವು ಹಾಗೇ ಇಡ್ಲಿಯನ್ನು ನೀವು ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ಹಿಟ್ಟು ಹದವಾಗಿ ಆಗಿದೆ. ನಾವು ಏನು ಎಣ್ಣೆಯನ್ನು ಸವರಿ ಇಟ್ಕೊಂಡಿದ್ದೀವಲ್ಲ, ಇಡ್ಲಿ ಮೋಲ್ಡಿಗೆ ನಾವು ಮಾಡಿಟ್ಟಿರುವಂಥ ಈ ಬ್ಯಾಟ್ರನ್ನು ಹಾಕ್ಕೊಳ್ಬೇಕು. ತುಂಬಾ ತುಂಬಿಸ್ಲಿಕ್ಕಿಲ್ಲ ಈ ಹಿಟ್ಟನ್ನು, ಯಾಕಂದರೆ ಇದು ಬೇಯೋ ಟೈಮಿಗೆ ತುಂಬ ಉಬ್ಬಿ ಬರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆಯಾಗಿ ನಾವು ಈ ಹಿಟ್ಟನ್ನು ಹಾಕ್ಕೊಳ್ಬೇಕು. ಯಾವುದೇ ಇಡ್ಲಿ ಹಿಟ್ಟನ್ನು ಕೂಡ ಸಹಿತ ನಾವು ಹಾಗೇನೆ ಮಾಡಿಕೊಂಡ್ರೆ ಚೆನ್ನಾಗಿ ಹುಳಿ ಬಂದಿರುವಂಥ ಹಿಟ್ಟು ಉಬ್ಬಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ನೋಡಿ, ನಂತರ ಕೊನೆಯಲ್ಲಿ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ ಗೋಡಂಬಿಯನ್ನು, ಅದನ್ನು ಈ ಥರ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕ್ಯಾರೆಟ್ ತುರಿಯನ್ನು ಈ ಥರ ಹಾಕ್ಕೊಳ್ಬೋದು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಈ ಥರ ಹಾಕ್ಕೊಳ್ಬೋದು. ಕ್ಯಾರೆಟನ್ನು ನೀವು ಹಾಕ್ಕೊಳ್ತೀರಾ ಅಂತಂದರೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಳಿ, ತುಂಬ ರುಚಿಯಾಗತ್ತೆ. ಈ ರವೆ ಹಿಟ್ಟನ್ನು ನಾವು ಇಡ್ಲಿ ಪಾತ್ರೆ ಏನು ಬಿಸಿ ಮಾಡಲಿಕ್ಕೆ ನೀರನ್ನು ಇಟ್ಟಿದ್ದೀವಲ್ಲ, ಆ ಪಾತ್ರೆಯಲ್ಲಿ ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು.
ತುಂಬಾ ಗಡಿಬಿಡಿಯಲ್ಲೂ ಕೂಡ ಈ ಥರ ಬ್ರೇಕ್ಫಾಸ್ಟನ್ನು ನಾವು ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿಯೂ ಆಗತ್ತೆ, ತುಂಬ ರುಚಿ ಕೂಡ ಆಗತ್ತೆ. ಹೋಟೆಲ್ಗಳಲ್ಲಿ ಏನು ಸಿಗತ್ತಲ್ಲ ಅದೇ ಥರ ರುಚಿಯನ್ನು ಕೊಡುತ್ತೆ, ಅದೇ ಥರನೂ ಕೂಡ ಆಗತ್ತೆ ಈ ರವೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ರವೆ ಇಡ್ಲಿ. ನಾನು ಹೇಳಿರುವಂಥ ಈ ಮೆಥಡಲ್ಲಿ ನೀವು ರವೆ ಇಡ್ಲಿಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಇಡ್ಲಿ ಬೆಂದಿದೆಯೋ ಇಲ್ಲೋ ಅಂತ ನೋಡಲಿಕ್ಕೆ ನಾವು ಈ ಥರ ಒಂದು ಕಡ್ಡಿಯನ್ನು ರವೆ ಇಡ್ಲಿಯ ಒಳಗಡೆ ಹಾಕಿದ್ರೆ ಅದು ಹಿಡ್ಕೊಳ್ಳಿಕ್ಕಿಲ್ಲ. ನೋಡಿ, ಹಿಡ್ಕೊಳ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ತಣಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ತಳ ಬಿಡಬೇಕು ಅಂತಂದರೆ ಯಾವುದೇ ಇಡ್ಲಿಯನ್ನು ನೀವು ಒಂದು ಐದು ನಿಮಿಷ ಕಾಲ ಅಥವಾ ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೇ ಬಿಟ್ಟರೆ ತುಂಬ ಚೆನ್ನಾಗಿ ಇದು ಬಿಟ್ಕೊಳ್ಳುತ್ತೆ. ನೋಡಿ, ಕೈ ಕೂಡ ಅಂಟ್ತಾ ಇಲ್ಲ, ಹತ್ತು ನಿಮಿಷಗಳ ಕಾಲ ಆಗಿದೆ. ಇದನ್ನು ಒಂದು ಸ್ಪೂನ್ನ ಸಹಾಯದಿಂದ ಈ ಥರ ನಾನು ತೆಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ತೆಗಿಲಿಕ್ಕೆ ಬರ್ತದೆ. ಈ ಥರ ಸ್ಪೂನ್ನ ಹಿಂದ್ಗಡೆಯಿಂದ ಈ ಥರ ನಾವು ತೆಕ್ಕೊಂಡ್ರೆ ಚೆನ್ನಾಗಿ ಬಿಡ್ತದೆ ಈ ಪ್ಲೇಟನ್ನು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಇಡ್ಲಿ. ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗತ್ತೆ, ಹತ್ತಿಯ ಹಾಗೆ ಮೃದುವಾಗಿ ಆಗತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೋಡಿದ್ರ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ರುಚಿಕರವಾದಂಥ ಹೋಟೆಲ್ ಸ್ಟೈಲಲ್ಲಿ ರವೆ ಇಡ್ಲಿ ರೆಡಿ ಆಯಿತು. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.